ಸಿಎಂ ಪರ ಬ್ಯಾಟಿಂಗ್ ಮಾಡಿದ ಜಿಟಿ ದೇವೇಗೌಡ ವಿರುದ್ಧ ಕೇಂದ್ರ ಸಚಿವ ವಿ ಸೋಮಣ್ಣ ವಾಗ್ದಾಳಿ ನಡೆಸಿದರು.
ರೀ ಸ್ವಾಮಿ, ನಾನು ಬೇಡ ರೀ, ನೀವು ನೀವು ಪ್ರೆಸ್ನವರಾಗ್ತೀರಾ, ಸಾಮಾನ್ಯರಾಗಿ ಏನು ಹೇಳ್ತೀರಾ ಹೇಳ್ರಿ.
ಅದು ಅವರು
ನಿಮ್ಮ ನಿಮ್ಮ ಅನುಭವ. ನಾ you are not a press people, I am not a minister, I am also same. ನೀವು ಒಬ್ಬ ಸಾಮಾನ್ಯರಾಗಿ ನೀವೇನು ನಿಮ್ಮ ತೀರ್ ನಿಮ್ಮ ವೈಯಕ್ತಿಕ ತೀರ್ಮಾನ ಇದೆ ಏನಿದೆ ಅದೇ ಹೇಳಿ, ದಯವಿಟ್ಟು ಹೇಳಿ. ಇವು ಬಿಡಿ, ಆ ಚರ್ಚೆ ಬಿಟ್ಬಿಡಿ, ಇವಾಗ ಬೇಡ, ಬೇರೆ ಯಾರು ತಗೊಳ್ಳಿ, ಅವ್ರು ಏನು ಮಾಡ್ತಾರೆ ಮತ್ತೆ ಅದಾಯ್ತು, ಕಾನೂನಿದೆ, ಕಾನೂನು ಬಗ್ಗೆ ಏನೋ ಇದೆ, ಯಾಕೆ ಚರ್ಚೆ ಮಾಡ್ತೀರಿ? ನಾವು ಸುಮ್ಮನೆ ಟೈಮ್ ಯಾಕೆ ಮಾಡಬೇಕು?
ಕೋರ್ಟ್ ಕೇಸ್ ಇದ್ದಲ್ಲಿ ವಾಪಸ್ ಕೊಟ್ಟರೆ ಅವರು ಹೆಂಗೆ ಖಾತೆ ಬದಲಾವಣೆ ಇಮಿಡಿಯೇಟ್ ಮಾಡೋದು ಆಯ್ತು ಚಲೋ ಆಯ್ತು ಸರ್.
ನನಗೆ ಗೊತ್ತಿಲ್ಲಪ್ಪ ತಂದೆ, ಅದನ್ನೆಲ್ಲ ನೀವು ಕ್ವಶನ್ ಮಾಡಬೇಕು. ನಮ್ಮ ಇನ್ನು ಬೇರೆ ಯಾರು ತಲೆಬಟ್ಟೆ ಇಲ್ದೋದನ್ನ ಏನು ಮಾಡಿರೋ ನೀವು? ವಾರದ ಚಿಂತೆ ಮಾಡಿ ಅವ್ನು ಪೂರ್ತಿ ಅವ್ನ ಎತ್ಕೊಂಡು ಹುಚ್ಚ ಆಸ್ಪತ್ರೆಗೆ ಹೋಗಿ ಎಲ್ಲ ಒಂದು ಕಡೆ ಬಟ್ಟೆ ಬಿಚ್ಚಾಟ್ಕೊಂಡು ನಿಂತ್ಕೋಬೇಕಾಯ್ತು ಹಂಗೆ ತರೋರಿ. ಇವೆಲ್ಲ ಆಗಬಾರ್ದು, ಆಗಬಾರ್ದು. ಜವಾಬ್ದಾರಿ ಇದು ಯಾರಿಗೂ ಅಂಟ್ಕೊಂಡಿದ್ದಲ್ಲ. ಮುಖ್ಯಮಂತ್ರಿ ಸ್ಥಾನ, ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ಶಾಶ್ವತ ಇದೆಯಾ ಯಜಮಾನ್ರೆ? ನೋ, ನೋ, ಯಾರಿಗೂ ಶಾಶ್ವತ ಅಲ್ಲ. ಮತ್ತು ಇದು ಯಾರು ನಾವು ನಿಮಗೆ ಸ್ವಯಂಕೃತ ನೀವೇ ಅಪರಾಧ ಮಾಡ್ಕೊಂಡಿರೋದು. ನಾವು ಅದನ್ನು ಜಾಸ್ತಿ ಹೇಳೋದ್ರೊಳಗೆ ಅರ್ಥನೂ ಇಲ್ಲ. ಪದೇ ಪದೇ ಒಂದು ದಿನಕ್ಕೆ ಬೆಳಗ್ಗೆಯಿಂದ ಮೂರು ಸಾರಿ ಹೇಳಿದ್ದೀನಿ, ನೀನು ಎಷ್ಟು ಸಾರಿ ಹೇಳಿದ್ದು, ನಾಲ್ಕನೇದಾಯಿತು. ನನಗೆ ಒಂಥರ ಬೇಸರಿಕೆ ಮಾಡ್ಕೊಬೇಡಿ. ಅವ್ರೇನಾದ್ರು ಅದಕ್ಕೆ ಬೇರೆದೆಲ್ಲ ಕಾನೂನಿದೆ, ಕಾನೂನು ಏನೋ ಒಂದು ಮಾಡ್ತದೆ, ಕಾನೂನು ತಂದೆ ಆದಂಥ ಕೆಲಸ ಮಾಡಲೇಬೇಕಾಗ್ತದೆ, ಮಾಡ್ತದೆ. ನನಗೂ ಒಂದೇ ಕಾನೂನು, ಅವ್ರಿಗೂ ಒಂದೇ ಕಾನೂನು, ತಮಗೂ ಒಂದೇ ಕಾನೂನು, ಸಾಮಾನ್ಯನಿಗೂ ಒಂದೇ ಕಾನೂನು ಇರೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬುದ್ಧಿವಂತರಾಗಿ ಒಂದು ಒಳ್ಳೆಯ ಸಂದೇಶ ಕೊಟ್ಟೋಗಿದ್ದಾರೆ.
ನಗರದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಜಿಟಿ ದೇವೇಗೌಡ ಅವರು ಸಿಎಂ ಪರ ಯಾಕೆ ಮಾತನಾಡಿದರು ಅಂತ ಅವರನ್ನೇ ಕೇಳಬೇಕು. ಅವರು ಸೀನಿಯರ್ ರಾಜಕಾರಣಿ, ಯಾಕೆ ಹೀಗೆ ಹೇಳಿದರು ಅಂತ ಅವರಿಗೆ ಗೊತ್ತಿದೆ ಅಂತ ವ್ಯಂಗ್ಯವಾಡಿದರು. ಮೂಡಾ ಹಗರಣದಲ್ಲಿ ಸಿದ್ದರಾಮಯ್ಯ ಅವರು ಕಾಲಿನ ಮೇಲೆ ಒಂದು ಕಲ್ಲು ಹಾಕಿಕೊಳ್ಳುವ ಬದಲು ಹತ್ತಾರು ಕಲ್ಲು ಹಾಕಿಕೊಂಡು ಔಷಧಿ ಇಲ್ಲದ ಹಾಗೆ ಮಾಡಿಕೊಂಡಿದ್ದಾರೆ. ಕಾನೂನು ಇದೆ, ಕಾನೂನು ಯಾವ ರೀತಿ ತೀರ್ಮಾನ ಮಾಡುತ್ತೆ ನೋಡೋಣ. ಸಿಎಂ ಸಿದ್ದರಾಮಯ್ಯ ನಾನು ಒಟ್ಟಿಗೆ ರಾಜಕೀಯಕ್ಕೆ ಬಂದವರು. ಮೂಡಾ ಪ್ರಕರಣ ಜಗಜ್ಜಾಹಿರವಾಗಿದೆ, ಅದನ್ನು ಸಿಎಂ ಅರ್ಥ ಮಾಡಿಕೊಳ್ಳುತ್ತಿಲ್ಲ. ನಾವು ಬೇರೆ ಭಾಷೆಯಲ್ಲಿ ಮಾತನಾಡಲು ಆಗೋದಿಲ್ಲ, ನಮಗೆ ಸಂಸ್ಕಾರ ಇದೆ ಎಂದು ಹೇಳಿದರು. ಶಾಸನಸಭೆಯಲ್ಲಿ ಸೈಟ್ ವಾಪಸ್ ಕೊಡಬೇಕಾಗಿತ್ತು, ಆರ್ ಅಶೋಕ್ನದ್ದು ಹಿಡ್ಕೊಂಡಿದ್ದೀರಿ, ಈ ಪ್ರಕರಣಕ್ಕೆ ಏನು ಸಂಬಂಧ? ಆರ್ ಅಶೋಕ್ ಈಗಾಗಲೇ ವಾಪಸ್ ನೀಡಿದ್ರು, ನೀವು ಆವಾಗಲೇ ಮಾಡಬೇಕಾಗಿತ್ತು. ಸಿಎಂ ಸ್ಥಾನ ಶಾಶ್ವತವಲ್ಲ, ವ್ಯವಸ್ಥೆಯಲ್ಲಿ ಯಾರೂ ದೊಡ್ಡವರಲ್ಲ, ಕಾನೂನು ಎಲ್ಲರಿಗೂ ಒಂದೇ ಅಂತ ಟಾಂಗ್ ನೀಡಿದರು. ಈ ವೇಳೆ ಬಿಜೆಪಿ ಜಿಲ್ಲಾಧ್ಯಕ್ಷ ರಾಜು ಕುರುಡ್ಗಿ, ಕಾಂತಿಲಾಲ ಬಣಸಾಲಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಒಂದು ಇವತ್ತೆಲ್ಲವೂ ರಿವ್ಯೂ ಮಾಡಿದ್ದೀನಿ, ರಿವ್ಯೂ ಮಾಡಿದ್ದೀನಿ ನಿಮ್ಮ ಗದಗ್ದು ಬೇರೆ ಬೇರೆ ಕಡೆದೆಲ್ಲಪ್ಪ ಅದು ಮಂಜಣ್ಣ.
ಕೆಲವೊಂದು ಹಾಂ ಬ
ಇವತ್ತು ಬೆಳಿಗ್ಗೆಯಿಂದ ನಾವು ನಿಮ್ಮ ಗದಗ್ದೇನೆ, ಗದಗ ವಾಡಿ ಇನ್ನೂರೈವತ್ತೇಳು ಕಿಲೋಮೀಟ್ರು, ಅಲ್ಲಿಂದ
ಬೆಳಿಗ್ಗೆ ಎಂಟು ಎಂಟು ಗಂಟೆ ಅಂದ್ರೆ ಒಟ್ಟು ಬಿಜಾಪುರ ಹೋಗಿ ಟ್ರೈನ್ಗಳೇ ಇಲ್ಲ ಬೆಳಗ್ಗೆ.
ಗಿಣಿಗೆರೆ ರಾಯಚೂರು ಮತ್ತು
ಬಾಗಲಕೋಟೆ ಕುಡಚಿ,
ಬಾಗಲಕೋಟೆ ಕುಡಚಿ, ಬೆಳಗಾವಿ ಧಾರವಾಡ.
ಬೆಳಗಾವಿ ಧಾರವಾಡ.
ಬೆಳಗಾವಿ ಧಾರವಾಡದ್ದು ಎಪ್ಪತ್ತ್ಮೂರು ಕಿಲೋಮೀಟ್ರು ಡಿಸೆಂಬರ್ ಮೂವತ್ತನೇ ತಾರೀಕು ಒಳಗಡೆ ಅಕ್ವಿಜೇಷನ್ ಕಂಪ್ಲೀಟ್ ಮಾಡಿಸ್ತೀವಿ. ಜನವರಿ ಫೆಬ್ರವರಿಲಿ ಅಕ್ವ ಟೆಂಡ್ರು ಮುಗೀತದೆ. ಎರಡು ಸಾವಿರದ ಇಪ್ಪತ್ತೇಳರ ಕೊನೆ ಒಳಗಡೆ ಅದನ್ನು ಕಮಿಷನ್ ಮಾಡ್ತೀವಿ.
ಗದಗ ವಾಡಿ. ಗದಗ ವಾಡಿ.
ಗದಗ ವಾಡಿದು ಇಪ್ಪತ್ತೇಳು ಜ ಜೂನ್ ಒಳಗಡೆ ಎಲ್ಲವೂ ಮುಗಿಸ್ತೀವಿ ನಾವು.
ಅಲ್ರಿ, ವಾಯ ವಾಯ ನರೇಗಲ್ ಕೋರ್ಟ್
ಜೂನ್ ಒಳಗಡೆ. ಒಂದು ನಿಮಿಷ ಯಜಮಾನ್ರೆ, ಅದೆಲ್ಲ ನಿಮ್ಮ ಹಿಂದೆ ಇದು ಮಾಡಿದವರು ಇವೆಲ್ಲ ಬಿದ್ದಿದ್ದು ಸುಮ್ಮನೆ. ನಾನು ಬಂದಮೇಲೆ ಎಲ್ಲ ಕೈಗೆ ಎತ್ಕೊಂಡಿದ್ದೀನಿ, ಎತ್ಕೊಂಡು ಮುಗಿಸ್ತೀನಿ. ಇವಾಗ ನಾನು ಅದನ್ನು ಚೇಂಜ್ ಮಾಡಿ ಮಾಡ್ತೀನಿ ಅಂತ ನಾನು ಹೇಳೋಕ್ಕಾಗೋದಿಲ್ಲ.
ಗದಗ ಎಲ್ಲಿ ಹೋಗಿ?
ಆಯ್ತದ ಸಾಹೇಬ್ರೆ?
ಗದಗ ಎಲ್ಲಿ ಹೋಗಿ ಸರ್, ಪ್ಲೀಸ್.
ಹಾಂ,
ಗದಗ ಎಲ್ಲಿ?
ಲ್ಯಾಂಡ್ ಅಕ್ವಿಷನ್ ಆಗಿದೆ ಸರ್.
ಲ್ಯಾಂಡ್ ಅಕ್ವಿಜೇಷನ್ನು ಪೂರ್ತಿ ಆಗಿಲ್ಲಪ್ಪ, ಆಗಬೇಕಾಗಿದೆ ಇನ್ನೂ ಒಂದಷ್ಟು. ನಾವು ಅದನ್ನು ಏನೇನು ಮಾಡಬೇಕೋ ಮಾಡ್ತಾಯಿದ್ದೀವಿ.
ಗದಗ ಹರಪನಹಳ್ಳಿ ಸರ್, ಪ್ಲೀಸ್.
ಗದಗ ವಾಡಿ ಇದೆ, ಹಂಡ್ರೆಡ್ ಪರ್ಸೆಂಟ್ ಆಗಿದೆ.
ಐದು ಸೆಕ್ಷನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗಿದೆ.
ಇನ್ನೊಂದು ಇನ್ನು ಬರೀ ಐದು ಸೆಕ್ಷನಲ್ಲಿ ಆಗಿದೆ, ಇನ್ನು ಬಾಕಿದಾಗಿಲ್ಲ.
ಉಳಿದ ಭಾಗದಲ್ಲಿ ಪ್ರೊಸೀಡಿಂಗ್
ಎರಡು ಸಾವಿರದ ಇಪ್ಪತ್ತೇಳು ಒಳಗಡೆ ಇದನ್ನು ಮುಗಿಸ್ಬೇಕು ಅಂತ ನಾವು ಚಿಂತನೆ ಮಾಡಿದ್ದೀವಿ.
ಗದಗ ಹರಪನಹಳ್ಳಿ ಸರ್.
ಹೌದು,
ಚರ್ಚೆ ಮಾಡ್ತೀನಿ.
ಅದನ್ನು ನಾನು ಇನ್ನೂ ಕೂಡ ಎತ್ಕೊಂಡಿಲ್ಲ. ನಮ್ಮದು ಹಳೇದೇನಿತ್ತು ನಲವತ್ತ್ಮೂರು ಸಾವಿರ ಕೋಟಿ ರೂಪಾಯಿದು ಹತ್ತಾರು ವರ್ಷಗಳಿಂದ ಹಾಗೇ ಇತ್ತು. ಅದನ್ನು ಪೆಂಡಿಂಗ್ ಇದ್ದಿದ್ದ ಇನ್ಕ್ಲೂಡಿಂಗ್ ತುಮಕೂರು, ರಾಯದುರ್ಗ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ ಇವೆಲ್ಲವನ್ನು ಕೈಗೆ ಎತ್ಕೊಂಡು ಮುಗಿಸ್ತಾ ಇದ್ದೀವಿ. ಮತ್ತು ಎರಡು ಕಡೆ ಒಂದು ಮುನ್ನೂರು ಚಿಲ್ಲರೆ ಕಿಲೋಮೀಟ್ರ್, ಒಂದು ಇನ್ನೂರು ಚಿಲ್ಲರೆ ಕಿಲೋಮೀಟ್ರು, ಅದೆರಡೂ ಕೂಡ ಡಬಲಿಂಗ್ ಆಗಬೇಕಾಯ್ತು. ಇಪ್ಪತ್ತಾರು ಕಿಲೋಮೀಟ್ರ್ ಬಿಟ್ಟರೆ ಫಾರೆಸ್ಟಲ್ಲಿ ಬಾಕಿ ಎಲ್ಲವೂ ಕೂಡ ಮುಗಿಸಿದ್ದೀವಿ.